ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ಗೌಡ ಅವರ ವಿವಾದಗಳು ಒಂದೆರಡಲ್ಲ. ಇಲ್ಲದ ಕತೆ ಕಟ್ಟಿ ರಕ್ಷಿತಾ ಶೆಟ್ಟಿ ಮೇಲೆ ಹೌಹಾರಿದ ಅಶ್ವಿನಿ ಗೌಡ ಹಾಗೂ ಜಾಹ್ನವಿಗೆ ಕಳೆದ ವೀಕೆಂಡ್ನಲ್ಲಿ ಕಿಚ್ಚ ಸುದೀಪ್ ಮಹಾಮಂಗಳಾರತಿಯನ್ನು ಎತ್ತಿದ್ರು. ಇದೀಗ ಅಶ್ವಿನಿ ಗೌಡ ಮತ್ತೊಂದು ಅವಾಂತರವನ್ನು ಮಾಡಿಕೊಂಡಿದ್ದಾರೆ. ಬಿಗ್ ಬಾಸ್ ಕನ್ನಡ ಹನ್ನೆರಡು ಕಾರ್ಯಕ್ರಮದ ಮೊದಲ ಕ್ಯಾಪ್ಟನ್ ಆದ ರಘು ಕಳಪೆ ಪಟ್ಟವನ್ನು ಅಶ್ವಿನಿ ಗೌಡಗೆ ನೀಡಿದರು. ಜೈಲಿಗೆ ಹೋದ ಅಶ್ವಿನಿ ಗೌಡ ನಿಯಮಗಳನ್ನು ಸರಿಯಾಗಿ ಪಾಲನೆ ಮಾಡಲೇ ಇಲ್ಲ. ಜೈಲಿನ ಬಟ್ಟೆ ಧರಿಸಿದ ಕೂಡಲೇ ನಿಯಮಗಳನ್ನು ಮುರಿದು ಅಶ್ವಿನಿ ಗೌಡ ಆ್ಯಪಲ್ ಹಾಗೂ ಸ್ವೀಟ್ಗಳನ್ನು ತಿಂದರು. ತರಕಾರಿಗಳನ್ನು ಕತ್ತರಿಸಲು ನಿರಾಕರಿಸಿದರು. ಸುಮ್ ಸುಮ್ಮನೆ ಬಾತ್ರೂಮ್ನಲ್ಲಿ ಕಾಲಹರಣ ಮಾಡುತ್ತಿದ್ರು. ಅಷ್ಟೇ ಅಲ್ಲ, ಬಾತ್ರೂಮ್ ಏರಿಯಾದಲ್ಲಿ ಎಲ್ಲರ ಟೂತ್ ಬ್ರಷ್ಗಳನ್ನು ಅಶ್ವಿನಿ ಗೌಡ ಅವರು ಸಂಗ್ರಹಿಸ್ತಾರೆ. ಎಲ್ಲರ ಟೂತ್ ಬ್ರಷ್ಗಳ ಕೈಯಲ್ಲಿ ಹಿಡಿದು ವಾಶ್ರೂಮ್ ಒಳಗೆ ಅಶ್ವಿನಿ ಗೌಡ ಹೋದರು. ಹಾಗಾದರೆ ಎಲ್ಲ ಟೂತ್ ಬ್ರಷ್ಗಳನ್ನು ವಾಶ್ರೂಮ್ಗೆ ಅಶ್ವಿನಿ ಗೌಡ ಕೊಂಡೊಯ್ದು ಯಾಕೆ? ಎಲ್ಲರ ಟೂತ್ ಬ್ರಷ್ಗಳನ್ನು ಉಪಯೋಗಿಸಿ ಅಶ್ವಿನಿ ಗೌಡ ಅವರು ಬಾತ್ರೂಮ್ ಕ್ಲೀನ್ ಮಾಡಿದ್ರ? ಹೀಗಂತ ವೀಕ್ಷಕರು ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡ್ತಿದ್ದಾರೆ. ರಘು ಕ್ಯಾಪ್ಟನ್ ಆದಮೇಲೆ ಅಶ್ವಿನಿ ಗೌಡ ಹಾಗೂ ಸೂರಜ್ನ ಬಾತ್ರೂಮ್ ತೊಳೆಯಲು ನೇಮಿಸಿದ್ರು. ಇದು ಇಬ್ಬರಿಗೂ ಇಷ್ಟವಾಗಲಿಲ್ಲ. ನಾಳೆಯಿಂದ ನನಗೆ ಹುಷಾರಿರೋದಿಲ್ಲ, ಬಾತ್ರೂಮ್ ಕ್ಲೀನ್ ಮಾಡಲ್ಲ ಅಂತ ಅಶ್ವಿನಿ ಗೌಡ ಅವರು ಪ್ಲ್ಯಾನ್ ಮಾಡಿದ್ರು. ಹೀಗಿರುವಾಗಲೇ ಅಶ್ವಿನಿ ಗೌಡಗೆ ಕಳಪೆ ಪಟ್ಟ ಸಿಕ್ಕೇ ಬಿಟ್ಟಿತ್ತು. ಸಿಟ್ಟಿನಲ್ಲಿ ಎಲ್ಲ ರೂಮ್ಗಳನ್ನು ಅಶ್ವಿನಿ ಗೌಡ ಅವರು ಬ್ರೇಕ್ ಮಾಡಿದರು. ಅನಿವಾರ್ಯತೆ ಇಲ್ಲದಿದ್ದರೂ ಬಾತ್ರೂಮ್ಗೆ ಹೋಗಬೇಕು ಅಂತ ಅಶ್ವಿನಿ ಗೌಡ ಅವರು ಕೂಗಾಡಿದರು. ಪರಿಣಾಮ ಅಶ್ವಿನಿ ಗೌಡಗೆ ಬಾತ್ರೂಮ್ ಬಳಸಲು ರಘು ಅವಕಾಶವನ್ನು ನೀಡಿದರು. ಈ ವೇಳೆ ಬಾತ್ರೂಮ್ ಏರಿಯಾದಲ್ಲಿ ಎಲ್ಲರ ಟೂತ್ ಬ್ರಷ್ಗಳನ್ನು ಕೈಯಲ್ಲಿ ಎತ್ತಿಕೊಂಡ್ರು ಅಶ್ವಿನಿ ಗೌಡ. ಬಾತ್ರೂಮ್ನಿಂದ ಜಾಹ್ನವಿ ಹೊರ ಬಂದ ಕೂಡಲೇ ಕೈಯಲ್ಲಿ ಟೂತ್ ಬ್ರಷ್ಗಳನ್ನು ಹಿಡಿದುಕೊಂಡೇ ಅಶ್ವಿನಿ ಗೌಡ ಅವರು ಒಳ ಹೋದರು. ಎಲ್ಲರ ಟೂತ್ ಬ್ರಷ್ಗಳನ್ನು ತಮ್ಮಲ್ಲಿ ಮುಚ್ಚಿಕೊಳ್ಳಲು ಅಶ್ವಿನಿ ಗೌಡ ಬಾತ್ರೂಮ್ಗೆ ಹೋದ್ರ? ಸಿಟ್ಟಲ್ಲಿ ಎಲ್ಲರ ಟೂತ್ ಬ್ರಷ್ಗಳನ್ನು ಬಳಸಿ ಅಶ್ವಿನಿ ಗೌಡ ಬಾತ್ರೂಮ್ ತೊಳೆದ್ರ? ಬಾತ್ರೂಮ್ ಒಳಗೆ ಎಲ್ಲರ ಟೂತ್ ಬ್ರಷ್ಗಳನ್ನು ತೆಗೆದುಕೊಂಡು ಹೋದ ಉದ್ದೇಶವಾದರೂ ಏನು? ಈ ಎಲ್ಲ ಪ್ರಶ್ನೆಗಳಿಗೆ ಇಂದಿನ ವಾರದ ಕತೆ ಕಿಚ್ಚನ ಜೊತೆ ಸಂಚಿಕೆಯಲ್ಲಿ ಕ್ಲಾರಿಟಿ ಕೊಡಿಸಿ ಬಿಗ್ ಬಾಸ್ ಅಂತಿದ್ದಾರೆ ವೀಕ್ಷಕರು. ಅಷ್ಟೇ ಅಲ್ಲ, ಇದು ವೀಕ್ಷಕರ ಪ್ರಶ್ನೆ ಹೀಗಿರುತ್ತೆ ನೋಡಿ. ಎಲ್ಲ ಟೂತ್ ಬ್ರಷ್ಗಳನ್ನು ಅಶ್ವಿನಿ ಗೌಡ ಕಲೆಕ್ಟ್ ಮಾಡಿದ್ಯಾಕೆ? ಟೂತ್ ಬ್ರಷ್ಗಳಿಂದಲೇ ಅಶ್ವಿನಿ ಗೌಡ ಬಾತ್ರೂಮ್ ಕ್ಲೀನ್ ಮಾಡಿದ್ರಾ? ಎಲ್ಲ ಟೂತ್ ಬ್ರಷ್ಗಳನ್ನು ತೆಗೆದುಕೊಂಡು ಬಾತ್ರೂಮ್ಗೆ ಹೋಗಿ ಏನು ಮಾಡಿದರು? ಕಿಚ್ಚ ಸುದೀಪ್ ಈ ಬಗ್ಗೆ ಮಾತನಾಡಲೇಬೇಕು, ಇದು ಅಸಹ್ಯಕರ ಹಾಗೂ ಅವಮಾನೀಯ ಕೃತ್ಯ ಅಂತ ಹೇಳ್ತಿದ್ದಾರೆ. ಇಷ್ಟೇ ಅಲ್ಲ, ನಾನು ಸಹ ಈ ಕೃತ್ಯವನ್ನು ಗಮನಿಸಿದ್ದೇನೆ, ಇದು ಆರೋಗ್ಯಕ್ಕೂ ಹಾನಿಕರ. ಬಿಗ್ ಬಾಸ್ ಈ ಬಗ್ಗೆ ಕ್ರಮವನ್ನು ತೆಗೆದುಕೊಳ್ಳಬೇಕು ಅಂತಿದ್ದಾರೆ ವೀಕ್ಷಕರು. ಇಷ್ಟೇ ಅಲ್ಲ, ಮಾತಿದ್ದರೆ ಏಕವಚನದಲ್ಲಿ ಮಾತನಾಡುವ ಹಾಗಿಲ್ಲ ಅಂತ ನಿಯಮ ಇದೆ, ಅಗ್ರಿಮೆಂಟ್ ಓದಿಲ್ವಾ ಅಂತ ಕೇಳುವ ಅಶ್ವಿನಿ ಗೌಡ ಹಾಗೂ ಜಾಹ್ನವಿ ಇನ್ನೊಬ್ಬರ ಮೇಲೆ ಏಕವಚನ ಪ್ರಯೋಗ ಮಾಡುತ್ತಿದ್ದಾರೆ. ರಕ್ಷಿತಾ ಶೆಟ್ಟಿಗೆ ಮುಚ್ಕೊಂಡು ಮಲ್ಕೋ, ಗಿಲ್ಲಿಗೆ ಮುಚ್ಕೊಂಡು ಹೋಗು ಎಂಬ ಪದ ಬಳಕೆ ಮಾಡಿದ್ದಾರೆ ಅಶ್ವಿನಿ ಗೌಡ. ಜೈಲಿನಲ್ಲಿ ಅಶ್ವಿನಿ ಗೌಡ ಎಲ್ಲ ನಿಯಮಗಳನ್ನು ಗಾಳಿಗೆ ತೂರಿದ್ದಾರೆ. ಇಷ್ಟೆಲ್ಲದರ ಜೊತೆಗೆ ಟೂತ್ ಬ್ರಷ್ ಟಾಪಿಕ್ನು ಸೇರಿಸಿ ಕಿಚ್ಚ ಸುದೀಪ್ ಕ್ಲಾಸ್ ತೆಗೆದುಕೊಳ್ತಾರಾ ಅನ್ನೋದನ್ನ ನೋಡಬೇಕಾಗಿದೆ.